ನಮ್ಮ ದೇಹದ ಯಾವ ಭಾಗದಲ್ಲಿ ಹೆಚ್ಚು ಮೂಳೆಗಳಿವೆ? ಆಪ್ಷನ್ಸ್ ಎ ಮೆದುಳು, ಬಿ ಹೊಟ್ಟೆ, ಸಿ ಕೈ, ಡಿ ಕಾಲು. ಉತ್ತರ ಆಪ್ಷನ್ಸ್ ಸಿ ಕೈ. ಕರ್ನಾಟಕದ ಯಾವ ನಗರವನ್ನು ಛೋಟಾ ಮುಂಬೈ ಎಂದು ಕರೆಯುತ್ತಾರೆ? Options A Mysuru, B Hubballi, C Mangaluru, D Bengaluru. ಉತ್ತರ ಆಪ್ಷನ್ಸ್ ಬಿ ಹುಬ್ಬಳ್ಳಿ. ಇದನ್ನು ಛೋಟಾ ಮುಂಬೈ ಎಂದು ಕರೆಯುತ್ತಾರೆ. ಗೊಮ್ಮಟೇಶ್ವರ ಪ್ರತಿಮೆ ಎಲ್ಲಿದೆ? Options A Shravanabelagola, B Mysuru, C Sringeri, D Kodagu. ಉತ್ತರ ಆಪ್ಷನ್ಸ್ ಎ ಶ್ರವಣಬೆಳಗೊಳ. ಇಲ್ಲಿ ಗೊಮ್ಮಟೇಶ್ವರ ಪ್ರತಿಮೆ ಇದೆ. ವಿಶ್ವದ ಅತ್ಯಂತ ಉದ್ದನೆಯ ನದಿ ಯಾವುದು? ಆಪ್ಷನ್ಸ್ ಎ ಗಂಗಾ ನದಿ, ಬಿ ಯಮುನಾ ನದಿ, ಸಿ ಕಾವೇರಿ ನದಿ, ಡಿ ನೈಲ್ ನದಿ. ಉತ್ತರ ಡಿ ನೈಲ್ ನದಿ. ಇದು ಅತ್ಯಂತ ಉದ್ದನೆಯ ನದಿಯಾಗಿದೆ. ಬೆಂಕಿ ರೋಗ ಕಂಡುಬರುವ ಬೆಳೆ ಯಾವುದು? ಆಪ್ಷನ್ಸ್ ಎ ರಾಗಿ, ಬಿ ಕಬ್ಬು, ಸಿ ಭತ್ತ, ಡಿ ಗೋಧಿ. ಉತ್ತರ ಆಪ್ಷನ್ಸ್ ಸಿ ಭತ್ತ. ಇದಕ್ಕೆ ಬೆಂಕಿ ರೋಗವನ್ನು ಕಂಡುಬರುತ್ತದೆ. ಮಾನವ ದೇಹದ ಅತಿ ಉದ್ದವಾದ ಮೂಳೆ ಯಾವುದು? ಆಪ್ಷನ್ಸ್ ಎ ಫೀಮರ್, ಬಿ ಮಣಿಕಟ್ಟು, ಸಿ ಬೆನ್ನುಮೂಳೆ, ಡಿ ಕಾಲು. ಉತ್ತರ ಆಪ್ಷನ್ಸ್ ಎ ಫೀಮರ್. ಇದು ಮಾನವ ದೇಹದ ಅತಿ ಉದ್ದವಾದ ಮೂಳೆಯಾಗಿದೆ. ಏಷ್ಯಾದ ಬೆಳಕು ಎಂದು ಯಾರನ್ನು ಕರೆಯುತ್ತಾರೆ? Options A Mahavir, B Basavanna, C Buddha, D Gandhiji.
ಉತ್ತರ ಆಪ್ಷನ್ಸ್ ಸಿ ಬುದ್ಧ. ಇವರನ್ನು ಏಷ್ಯಾದ ಬೆಳಕು ಎಂದು ಕರೆಯುತ್ತಾರೆ. ಮಾನವನ ಮುಖದಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ಸ್ ಎ ಇಪ್ಪತ್ತು, ಬಿ ಹದಿನಾರು, ಸಿ ಹದಿನಾಲ್ಕು, ಡಿ ಇಪ್ಪತ್ತೊಂಬತ್ತು. ಉತ್ತರ ಸಿ ಹದಿನಾಲ್ಕು. ಒಂದು ಕೋಟಿಗೆ ಎಷ್ಟು ಶೂನ್ಯ ಇರುತ್ತದೆ? ಆಪ್ಷನ್ಸ್ ಎ ಏಳು, ಆಪ್ಷನ್ಸ್ ಬಿ ಎಂಟು, ಸಿ ಒಂಬತ್ತು, ಡಿ ಆರು. ಉತ್ತರ ಆಪ್ಷನ್ಸ್ ಎ ಏಳು.